ಕಸ ಸುರಿದು ಎರಡನೇ ದಿನವೂ ಕೂಡ ದಂಡಾಸ್ತ್ರ. ಬಂದರೋ ಬಂದರೋ ಭಾವ ಬಂದರೋ ಹಾಡಿನೊಂದಿಗೆ ಕಸ ಸುರಿದು ಶಾಸ್ತೆ. ಇದಕ್ಕೆ ತುಂಬಾ ಜನ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯ್ತಾ? ಇಲ್ಲ, ಕಸ ಎಲ್ ಬೇಕಲ್ಲಿ ಬಿಸಾಕ್ತಾರೆ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವ್ರುಗಳು, ಸರಿಯಾದ ಕೆಲಸ ಮಾಡ್ತಾ ಇದ್ದಾರೆ, ಹಿಂಗೇನೆ ಯಾರ್ಯಾರು ಕಸ ಬಿಸಾಕ್ತಾರೋ ಅವ್ರ ಮನೆ ಹತ್ರ ಹೋಗ್ಬೇಕು, ಕಸ ಸುರಿಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ನಾನು ನೆನ್ನೆನೂ ಕೂಡ ನಿಮಗೆ ಇದನ್ನೇ ಹೇಳ್ತಾ ಇದ್ದೆ, ಎಷ್ಟೋ ಕಡೆಯಲ್ಲಿ ಈ ಕಸ ತುಂಬಿಕೊಂಡು ಹೋಗೋರೇ ಬರಲ್ಲ. ನೀವು ಬೇಕಿದ್ರೆ ಒಂದು ಜನರಲ್ ರಿಯಾಲಿಟಿ ಚೆಕ್ ಥರ ಬೇಕಾದ್ರೆ ಮಾಡಿಬಿಡಿ. 2 ದಿನ ಆಯಿತು, 3 ದಿನ ಆಯಿತು, ಒಂದಿನದಿಂದ ಬಂದಿಲ್ಲ, ಕಸ ಏನು ಮಾಡೋದು ಅವಾಗ? ಮನೇಲಿ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಎಲ್ಲಾದರೂ ಒಂದು ಕಡೆ ಬಿಸಾಕ್ಲೇಬೇಕು ಅಲ್ಲ. 3 ದಿನದವರೆಗೂ ಯಾರು ಕಸನ ಮನೇಲಿ ಇಟ್ಕೊಂಡು ಕೂತ್ಕೊಳ್ತಾರೆ? ನೀವು ಎಲ್ಲ ಕಡೆಗೂ 100% ಹೋಗ್ತಾ ಇದ್ದೀರಾ ಅಂತ ನೀವು ಹೇಳಬೇಕು. ಹ್ಞೂ, ಹೋಗ್ತಾ ಇದ್ದೀವಿ ಅಂದ್ರೂ ಕಸ ತಂದು ಹಾಕ್ತಾ ಇಲ್ಲ ಅಂದರೆ ತಪ್ಪು ಒಂದು. ಇನ್ನೊಂದೇನು ಅಂದರೆ, ಬೆಂಗಳೂರಲ್ಲಿ ನೀವು ಅರ್ಥ ಮಾಡ್ಕೋಬೇಡಿ, ಆಲ್ಮೋಸ್ಟ್ ಬೆಂಗಳೂರಲ್ಲಿ ಜೀವನ ಮಾಡೋರಿಗೆ ಎಲ್ರಿಗೂ ಗೊತ್ತಿರುತ್ತೆ, ಅಥವಾ ನಿಮ್ಮ ಮಕ್ಕಳು ಯಾರಾದರೂ ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದ್ರೆ ಅಂತ ತಂದೆ ತಾಯಿಗೆ ಬೇರೆ ಊರಲ್ಲಿರೋರಿಗೂ ಕೂಡ ಗೊತ್ತಾಗತ್ತೆ. ಬೆಳಗ್ಗೆ ರಾತ್ರಿ ಅನ್ನೋದು ಬೆಂಗಳೂರಲ್ಲಿ ಇಲ್ವೇ ಇಲ್ಲ. ಬೆಳಗ್ಗೆ first shift, second shift, night shift, 3 ಪಾಳ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಒಂದು ವೇಳೆ ಫಸ್ಟ್ ಶಿಫ್ಟ್ ಇತ್ತು ಅಂತ ಇಟ್ಕೊಳ್ಳಿ, ಒಂದು 4 ಗಂಟೆಗೋ 5 ಗಂಟೆಗೋ ಲಾಗಿನ್ ಆಗ್ತಾರೆ ಅಂತ ಇಟ್ಕೊಳ್ಳಿ. ಸಂಜೆ ಅವರು 4 ಗಂಟೆಗೆ 5 ಗಂಟೆಗೆ ಮನೆಗೆ ಹೋಗ್ತಾರೆ. ಗಂಡ ಹೆಂಡತಿ ಇಬ್ರು ಇದ್ರೆ ಅವರಿಬ್ರು ವರ್ಕಿಂಗ್ ಇರ್ತಾರೆ ಅಂತ ಇಟ್ಕೊಳ್ಳಿ. ನಿಮಗೊಂದು 7 ಗಂಟೆಗೋ 8 ಗಂಟೆಗೋ ಕೆಲವು ಕಡೆಯಲ್ಲಿ ಬರ್ಬೋದು ಕಸ ಹಾಕಿ ಅಂತ ಅಂದ್ಬಿಟ್ಟು. ಈ ಫಸ್ಟ್ ಶಿಫ್ಟಿಗೆ ಹೋದ್ರೆ ಯಾವಾಗ ಹಾಕೋದು ಕಸನ? ಇದು ನಮ್ಮ ಸಮಸ್ಯೆ ಅಲ್ಲ, ನಿಮ್ಮ ಸಮಸ್ಯೆ ಅಂತ ಹೇಳ್ಬೋದು. ಯಾರ್ದೇ ಸಮಸ್ಯೆ ಆದ್ರೂ ಅದಕ್ಕೊಂದು ನಿಯಮ ಬೇಕು ಅಲ್ವಾ? ಅದಕ್ಕೆ ಅಂತ ಒಂದು ವ್ಯವಸ್ಥೆ ಬೇಕಲ್ವಾ? ನೀವು ಬೆಂಗಳೂರಲ್ಲಿ ಹಂಗೆ ಅಲ್ವಾ, ಮನೇಲಿ 4 ಜನ, ಈಗ ಅಪ್ಪ ಅಮ್ಮ ಇಬ್ರು ಮಕ್ಕಳು ಇದ್ರು ಅಂತಂದ್ರೆ ಒಂದೇ ಸ್ಕೂಲು ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಇಲ್ಲ ಅಂತಂದ್ರೆ ಅಷ್ಟೂ ಜನನು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಇಲ್ಲ ಗಂಡ ಹೆಂಡತಿ ಮಗ ಸೊಸೆ ಇತ್ತು ಅಂತಂದ್ರೆ ಅಷ್ಟೂ ಜನನು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಬೆಂಗಳೂರಲ್ಲಿ ಎಲ್ಲರೂ ದುಡಿದ್ರೆ ತಾನೇ ಜೀವನ ನಡ್ಸೋಕ್ಕಾಗೋದು. ಹಿಂಗಿರ್ಬೇಕಾದ್ರೆ ನಮಗೆ ಕಸ ಹಾಕಕ್ಕೆ ಅವಕಾಶನೇ ಸಿಗಲ್ಲ. ಏನಾದ್ರೂ ನಮ್ಗೊಂದು ಆಪ್ಷನ್ ಮಾಡ್ಕೊಡಿ. ಏನ್ ಆಪ್ಷನ್ ಮಾಡ್ಕೊಡ್ಬೋದು, ಇನ್ನೂ ಏನ್ ಮಾಡ್ಬೋದು ಅನ್ನೋದು ನೀವು ಯೋಚನೆ ಮಾಡ್ಬೇಕು. ಇನ್ನೊಂದು, ನೀವು ಎಲ್ಲಾ ಕಡೆಯಲ್ಲೂ ಪ್ರತಿ ನಿತ್ಯವೂ ಪ್ರತಿ ದಿನವೂ ಹೋಗ್ತಾ ಇದ್ದೀರಾ ಕಸ ತುಂಬ್ಕೊ ಬರೋದಕ್ಕೆ. ತಗೊಂಡೋಗಿ ಮನೆ ಮುಂದೆ ಹಾಕಿದ್ರಿ, ಫೈನ್, ಖುಷಿನೇ. ಏನೇನೋ ಜಾರಿಗೆ ತರ್ತಾ ಇದ್ದೀರಾ, ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ, ಹಿಂಗಾದ್ರೂ ಜನರನ್ನ ದಾರಿಗೆ ತರಕ್ಕಾಗತ್ತಾ ಅಂತ. ಈ ಕಸನ ಎತ್ಕೊಂಡೋಗೋರು ಎಲ್ಲಿಗೆ ಹಾಕ್ತಾರೆ? ಎಲ್ಲಿಗೆ ಹಾಕಕ್ ಸಾಧ್ಯ? ಎಲ್ಲೆಲ್ಲಿ ಡಂಪಿಂಗ್ ಆಡಿದೆ ಅಂತ ಕೆಲವ್ರಿಗೆ ಗೊತ್ತೇ ಇಲ್ಲ. ಹುಡ್ಕೊಂಡು ಹೋಗ್ತಾರೆ ಅಂತಾನೆ ಇಟ್ಕೊಳ್ಳಿ, ಹುಡ್ಕೊಂಡು ಹೋಗ್ತಾರೆ. ಇದನ್ನ ತಗೊಂಡೋಗಿ ಇನ್ನೆಲ್ಲೋ ಹೋಗಿ ಸುರಿದು ಬರ್ತಾರೆ, ಮತ್ತೆ ಅದನ್ನ ತಂದು ಇನ್ನೆಲ್ಲ ಹಾಕ್ತೀರಾ? ಇವ್ರ ಹಟ್ಟಕ್ ಬಿದ್ರು ಅಂತ ಅವರು, ಅವ್ರ ಹಟ್ಟಕ್ ಬಿದ್ರು ಅಂತ ಇವ್ರು ಅನ್ನೋ ಬದಲು ಒಂದು ವೈಜ್ಞಾನಿಕವಾಗಿ ಒಂದು ರೂಲ್ಸ್ನ ಜಾರಿಗೆ ತನ್ನಿ ಸ್ವಾಮಿ. ಓಕೆ, ಇದರಲ್ಲಿ ಕೆಲವೊಂದು ನಿಮಗೆ ನೆಮ್ಮದಿ ಸಿಗ್ತಾ ಇದೆ, ಓಕೆ ಫೈನ್ ಕಟ್ಟಕ್ ಬರ್ತಾ ಇದ್ದಾರೆ, ಅಥವಾ ಹೆದರ್ಕಂಡಾರು ಕಸನ್ ಬೇರೆ ಕಡೆ ಹಾಕ್ತಾ ಇದ್ದಾರೆ, ಓಕೆ. ಎಷ್ಟು ದಿನ ಹಿಂಗ್ ಮಾಡೋದಕ್ಕೆ ಸಾಧ್ಯ? ಎಲ್ರೂ ಮನೆ ಮುಂದೆನೂ ಹಿಂಗೆ ಹೋಗಿ ಬಂದರೋ ಬಂದರೋ ಬಾವ ಬಂದರೋ ಅಂತ ಕಸ ಸುರಿಯಕ್ ಆಗತ್ತಾ? ಅದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಇದಕ್ಕೆ ವಿರೋಧನೂ ಕೂಡ ಇದೆ, ಪರನೂ ಕೂಡ ಇದೆ, ಎರಡು ತರ ಚರ್ಚೆಗಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ GB ಇನ್ನೂ ಏನಾದ್ರೂ ಪ್ಲಾನ್ ಮಾಡುತ್ತಾ, ಅಥವಾ ಇದನ್ನ ಇನ್ನೂ ಸ್ವಲ್ಪ ಪಾಲಿಶ್ಡ್ ಆಗಿ ಇನ್ನೇನಾದ್ರೂ ಜಾರಿಗೆ ತರ್ಬೋದಾ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಇದು ನೋಡೋದಕ್ಕೆ ನಮಗೆ ಖುಷಿ ಅನಿಸ್ತಿದೆ.